ಕಳೆದ ಒಂದು ಸಂಚಿಕೆಯಲ್ಲಿ ಅತ್ಯಂತ ಶ್ರೇಷ್ಠ ಭಕ್ತರಾರು ಎಂಬುದನ್ನು ನಾವು ತಿಳಿದುಕೊಂಡೆವು. ಶ್ರೀರಾಮಕೃಷ್ಣರು ಜಪವೆಂದರೆ ನಿಶ್ಶಬ್ದವಾದ ಸ್ಥಳದಲ್ಲಿ ಕುಳಿತು ಮೌನವಾಗಿ ಭಗವಂತನ ನಾಮ ಉಚ್ಚಾರಣೆ ಮಾಡುವುದು. ಭಕ್ತಿ ಮತ್ತು ಏಕಾಗ್ರತೆಯಿಂದ ದೇವರ ಹೆಸರನ್ನು ಉಚ್ಚಾರಣೆ ಮಾಡಿದರೆ ಕೊನೆಗೆ ಭಗವಂತನ ಸಾಕ್ಷಾತ್ಕಾರವಾಗುವುದರಲ್ಲಿ ಸಂದೇಹವಿಲ್ಲ ಅಂತ ಹೇಳ್ತಾರೆ. ಹಾಗೆ ದೇವರ ನಾಮ ಜಪದಿಂದ ನೀನು ಎಲ್ಲವನ್ನೂ ಸಾಕ್ಷಾತ್ಕರಿಸಿಕೊಳ್ಳುವೆ. ಒಂದು ವೇಳೆ ಮನಸ್ಸು ಶಾಂತವಾಗಿಲ್ಲದಿದ್ದರೂ ಕೂಡ ನೀನು ಒಂದು ಕಡೆ ಕುಳಿತುಕೊಂಡು ದೇವರ ಪವಿತ್ರ ನಾಮವನ್ನು ಹತ್ತು ಲಕ್ಷ ಬಾರಿ ಜಪಿಸಬಹುದು ಅಂತ ಶ್ರೀಮಾತೆ ಶಾರದಾ ದೇವಿ ಹೇಳ್ತಾರೆ. ಭಕ್ತಿಯನ್ನು ಪಡೆಯಬೇಕಾದರೆ ಭಗವಂತನ ನಾಮ ಜಪವನ್ನು ಮಾಡಲೇಬೇಕು. ಬರೀ ಮಂತ್ರ ಉಚ್ಚಾರಣೆಯಿಂದ ಎಷ್ಟೋ ಪ್ರಯೋಜನವಿದೆ. ಶಕ್ತಿಗೆಲ್ಲ ಕಾರಣ ಮಂತ್ರದ ಉಚ್ಚಾರಣೆ ಅಂತ ಶ್ರೀ ಸ್ವಾಮಿ ವಿವೇಕಾನಂದರು ಕೂಡ ಹೇಳ್ತಾರೆ. ಈ ಭಕ್ತಿ ಉದ್ಭವವಾಗಬೇಕಾದಲ್ಲೇ ಇದು ನಾಮದ ಸ್ಮರಣೆ ಅತಿ ಅವಶ್ಯಕ. ನಮಗೆ ಅತ್ಯಂತ ಪ್ರಿಯವಾದವರ ಹೆಸರು ಕಿವಿಗೆ ಬಿದ್ದೊಡನೆ ನಮ್ಮ ಅಂತರಂಗವೆಲ್ಲ ಹರ್ಷದಿಂದ ಪುಳಿಕವಾಗುತ್ತದೆ, ಪುಳಕಿತವಾಗುತ್ತದೆ. ಅರಿತೋ ಅರಿದೆಯೋ ನಮಗೆ ಅವರ ಚಿತ್ರ ಕಣ್ಮುಂದೆ ಬರುತ್ತೆ, ಅವರ ಮಾತುಗಳೇ ಕೇಳಿಸುತ್ತದೆ, ಅವರ ಮಧುರ ಸ್ಮೃತಿಯಲ್ಲಿ ತೇಲಿ ಹೋಗುತ್ತೇವೆ. ಸಿ ಈ ಹೆಸರಿನಲ್ಲಿ ಯಾವ ಮಹತ್ವವಿದೆ, ಹೆಸರಿನಲ್ಲಿ ಏನಿದೆ ಅಂತ ನಾವು ಎಷ್ಟೋ ಬಾರಿ ಹೇಳ್ಕೊಂಡ್ರೂ ನಮಗೆಲ್ಲ ಗೊತ್ತಿದೆ. ಬೇರೆ ಯಾವುದನ್ನೂ ಮಾಡಲಾಗದ ಕೆಲಸ ಹೆಸರು ಮಾಡುತ್ತದೆ. ಉದಾಹರಣೆಗೆ, ನನ್ನ ಹೆಸರು ಹೇಳಿ ನೋಡು, ಕೆಲಸ ಆಗುತ್ತೆ ಎಂದು ಕೆಲವರು ಹೇಳಿದಾಗ ಅದರ ಮಾತಿನ ಹಿಂದೆ ಅಡಗಿರುವ ಅರ್ಥ ಗಮನಿಸಿದಾಗ ಅದನ್ನು ನಾವು ಈ ರೀತಿ ನೋಡಬಹುದು. ನನ್ನ ಹೆಸರಿನೆಂದರೆ ನನ್ನ ಹೆಸರೆಂದರೆ ಬರೀ ಹೆಸರಲ್ಲ, ಅದರ ಹಿಂದೆ ನನ್ನ ವ್ಯಕ್ತಿತ್ವವಿದೆ ಎಂದರ್ಥ. ನನ್ನ ಶಕ್ತಿ ಸಾಮರ್ಥ್ಯಗಳಿವೆ, ನಾನು ಮಾಡಿದ ಮಹತ್ ಕಾರ್ಯಗಳಿವೆ. ನನ್ನ ಹೆಸರನ್ನು ಹೇಳಿದರೆ ಸಾಕು, ನನ್ನ ಎಲ್ಲ ಗುಣಗಳೊಂದಿಗೆ ನನ್ನ ವ್ಯಕ್ತಿತ್ವದ ಸಮಗ್ರ ಅಂಗಗಳು ಕಣ್ಣು ಮುಂದೆ ಬರಬೇಕು. ಆದ್ದರಿಂದ ನನ್ನ ಹೆಸರನ್ನು ಹೇಳುವ ಮೂಲಕ ನನ್ನ ಪರೋಕ್ಷವಾಗಿ ನಾನು ಅಲ್ಲಿ ಇದ್ದು ಕೆಲಸ ಮಾಡಿದಂತಾಯಿತು. ಹೀಗಾಗಿ ನಾನು ಬೇರೆಯಲ್ಲ, ನನ್ನ ಹೆಸರು ಬೇರೆಯಲ್ಲ, ನನ್ನ ಹೆಸರಿನ ಬಲ ಈ ಮಟ್ಟದ್ದು. ಲೌಕಿಕ ವ್ಯವಹಾರಗಳಲ್ಲಿ ಕಂಡುಬರುವ ಒಂದು ಸಣ್ಣ ಉದಾಹರಣೆ ಹೆಸರು ಮತ್ತು ಅದರ ಹಿಂದಿರುವ ವ್ಯಕ್ತಿತ್ವದ ನಡುವೆ ಬಿಡಿಸಲಾಗದ ಸಂಬಂಧ ತೋರಿಸಿಕೊಡುವಾಗ ಭಗವಂತನ ನಾಮಸ್ಮರಣೆಯಿಂದ ನಾವು ಎಷ್ಟು ಆಧ್ಯಾತ್ಮಿಕ ಶಕ್ತಿಯನ್ನು ಪಡೆಯಬಹುದು. ಇದು ಈ ವಿಚಾರದ ಹಿಂದಿರುವ ತತ್ವವನ್ನು ಹುಡುಕುತ್ತಾ ಹೋದರೆ ಶಬ್ದ ಹಾಗೂ ಅರ್ಥ ಇವುಗಳ ಸಂಬಂಧವನ್ನು ಕುರಿತು ಆಳವಾಗಿ ಚಿಂತಿಸಬಹುದು. ಒಂದು ಹಂತದಲ್ಲಿ ಅವೆರಡೂ ಒಂದಾಗುತ್ತವೆ. ಆಧ್ಯಾತ್ಮಿಕ ದೃಷ್ಟಿಯಲ್ಲಿ ಈ ಸಂಬಂಧ ಅತ್ಯಂತ ಮಹತ್ವವಾಗಿದೆ. ಆದ್ದರಿಂದ ಪ್ರತಿನಿತ್ಯ ನಾಮಸ್ಮರಣೆ ಮಾಡೋಣ. ಓಂ ನಮಃ ಶಿವಾಯ.